ನಮಸ್ಕಾರ ಸ್ನೇಹಿತರೆ, BRS Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕರ್ನಾಟಕದ ಜಿಲ್ಲೆಗಳು ಹಾಗೂ ಅವುಗಳ ವಿಶಿಷ್ಟ ಅಂಶಗಳ ಕುರಿತು ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ.
ಮೊದಲನೇ ಜಿಲ್ಲೆ ಮೈಸೂರು. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ನಮ್ಮ ಹೆಮ್ಮೆಯ ಮೈಸೂರು ಅರಮನೆಗಳ ನಗರಿ, ಮಲ್ಲಿಗೆ ನಗರಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಅಂಬಾವಿಲಾಸ ಅರಮನೆ, ಝೂ, ಚಾಮುಂಡಿ ಬೆಟ್ಟ ಇನ್ನಿತರ ಪ್ರಮುಖ ಪ್ರವಾಸಿ ತಾಣಗಳು ಮೈಸೂರು ಜಿಲ್ಲೆಯಲ್ಲಿವೆ. ನಾಡ ಹಬ್ಬ ದಸರಾ ಮೈಸೂರಿನ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಇದಲ್ಲದೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ವನ್ಯಜೀವಿ ಸಂರಕ್ಷಣಾ ಧಾಮಗಳು ಮೈಸೂರು ಜಿಲ್ಲೆಗೆ ಸೇರಿವೆ. ಎರಡನೇ ಜಿಲ್ಲೆ ಮಂಡ್ಯ. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ ಮೂಲತಃ ಕೃಷಿ ಪ್ರಧಾನವಾದ ಜಿಲ್ಲೆಯಾಗಿದ್ದು, ಕಬ್ಬು ಹಾಗೂ ಭತ್ತದ ಬೆಳೆಗಳು ಇಲ್ಲಿನ ಪ್ರಮುಖ ಬೆಳೆಗಳಾಗಿವೆ. ಇತಿಹಾಸದ ಮೂಲಗಳ ಪ್ರಕಾರ ಕರ್ನಾಟಕದ ಮೊಟ್ಟಮೊದಲ ಸಕ್ಕರೆ ಕಾರ್ಖಾನೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಪಾಲಹಳ್ಳಿ ಗ್ರಾಮದಲ್ಲಿ ಕ್ರಿಸ್ತಶಕ 1800ರ ಆಸುಪಾಸಿನಲ್ಲಿಯೇ ಸ್ಥಾಪನೆಯಾಗಿತ್ತು. ಈಗಲೂ ಸಹ ಆ ಗ್ರಾಮದಲ್ಲಿ ಆ ಕಾರ್ಖಾನೆಯ ಅವಶೇಷಗಳು ಕಾಣಸಿಗುತ್ತವೆ. ವಿಶ್ವವಿಖ್ಯಾತ ಕೃಷ್ಣರಾಜಸಾಗರ ಅಣೆಕಟ್ಟು, ರಂಗನತಿಟ್ಟು ಪಕ್ಷಿಧಾಮ, ಶ್ರೀರಂಗಪಟ್ಟಣದ ಟಿಪ್ಪುವಿನ ಬೇಸಿಗೆ ಅರಮನೆ ಇನ್ನಿತರ ಪ್ರಮುಖ ಪ್ರವಾಸಿ ತಾಣಗಳು ಮಂಡ್ಯ ಜಿಲ್ಲೆಯಲ್ಲಿವೆ. ಮೂರನೇ ಜಿಲ್ಲೆ ಹಾಸನ. ಶಿಲ್ಪಕಲೆಗಳ ತವರೂರು ಹಾಸನದ ಮೊದಲ ಹೆಸರು ಸಿಂಹಾಸನಪುರಿ. ಹಾಸನ ಜಿಲ್ಲೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ರೋಮಿಯಮನ್ನು ಉತ್ಪಾದಿಸುವ ಜಿಲ್ಲೆಯಾಗಿದ್ದು, ಬೇಲೂರು, ಹಳೆಬೀಡು ದೇವಾಲಯಗಳು ಇಲ್ಲಿನ ಪ್ರಮುಖ ಆಕರ್ಷಣೀಯ ಪ್ರವಾಸಿ ಕೇಂದ್ರಗಳಾಗಿವೆ. ನಾಲ್ಕನೇ ಜಿಲ್ಲೆ ಕೊಡಗು. ಕರ್ನಾಟಕದ ಕಾಶ್ಮೀರ, ಭಾರತದ ಸ್ಕಾಟ್ಲ್ಯಾಂಡ್ ಎಂದು ಕರೆಸಿಕೊಳ್ಳುವ ಕೊಡಗು ಜಿಲ್ಲೆ ಜೀವನದಿ ಕಾವೇರಿಯ ತವರೂರು. ಈ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಜಿಲ್ಲೆಯಾಗಿದ್ದು, ಮಂಜಿನ ನಗರಿ ಮಡಿಕೇರಿ, ತಲಕಾವೇರಿ, ಭಾಗಮಂಡಲ, ಅಬ್ಬಿ ಜಲಪಾತ ಇನ್ನಿತರ ಪ್ರವಾಸಿ ಕೇಂದ್ರಗಳು ಇಲ್ಲಿನ ಪ್ರಮುಖ ಆಕರ್ಷಣಾ ಕೇಂದ್ರವಾಗಿವೆ. ಐದನೇ ಜಿಲ್ಲೆ ರಾಮನಗರ. ರೇಷ್ಮೆ ನಾಡು, ಕ್ಷೀರನಗರ, ಸಪ್ತಗಿರಿ ನಾಡು ಎಂಬಿತ್ಯಾದಿ ಹೆಸರುಗಳಿಂದ ಖ್ಯಾತಿ ಗಳಿಸಿರುವ ರಾಮನಗರ ಜಿಲ್ಲೆ ವಿಧಾನಸೌಧದ ನಿರ್ಮಾತೃ ಕೆಂಗಲ್ ಹನುಮಂತಯ್ಯನವರ ತವರೂರಾಗಿದ್ದು, ಭಾರತದ ಏಕಮಾತ್ರ ರಣಹದ್ದುಗಳ ಅಭಯಾಶ್ರಮ ಈ ಜಿಲ್ಲೆಯಲ್ಲಿದೆ. ಆರನೇ ಜಿಲ್ಲೆ ಉತ್ತರ ಕನ್ನಡ. ಕಡಲ ತೀರಗಳ ನಗರಿ ಕಾರವಾರದಲ್ಲಿರುವ ದೇಶದ ಅತಿದೊಡ್ಡ ನೌಕಾನೆಲೆಯಾದ ಸೀಬರ್ಡ್ ನೌಕಾನೆಲೆ, ಕೈಗಾದಲ್ಲಿರುವ ಕರ್ನಾಟಕದ ಏಕೈಕ ಅಣುವಿದ್ಯುತ್ ಸ್ಥಾವರ ಈ ಜಿಲ್ಲೆಯ ಹೆಗ್ಗಳಿಕೆಯಾಗಿದ್ದು, ಮುರುಡೇಶ್ವರ, ಯಾಣ, ದಾಂಡೇಲಿ, ಗೋಕರ್ಣ ಇನ್ನಿತರ ಪ್ರವಾಸಿ ತಾಣಗಳು ಇಲ್ಲಿನ ಪ್ರಮುಖ ಆಕರ್ಷಣೆಗಳಾಗಿವೆ. ಏಳನೇ ಜಿಲ್ಲೆ ದಕ್ಷಿಣ ಕನ್ನಡ. ಬುದ್ಧಿವಂತರ ನಾಡು ಎಂದೇ ಕರೆಸಿಕೊಳ್ಳುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕದ ಅತಿದೊಡ್ಡ ಬಂದರಾಗಿರುವ ನವಮಂಗಳೂರು ಬಂದರು ನೆಲೆಗೊಂಡಿದೆ. ಇದನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಸಹ ಕರೆಯಲಾಗುತ್ತದೆ. ಸತ್ಯದೈವ ಶ್ರೀ ಮಂಜುನಾಥನ ಸನ್ನಿಧಿ ಧರ್ಮಸ್ಥಳ ಈ ಜಿಲ್ಲೆಯಲ್ಲಿದ್ದು, ಕಂಬಳ ಈ ಜಿಲ್ಲೆಯ ಪ್ರಸಿದ್ಧ ಜಾನಪದ ಕ್ರೀಡೆಯಾಗಿದೆ. ಎಂಟನೇ ಜಿಲ್ಲೆ ಉಡುಪಿ. ಕೃಷ್ಣನಗರಿ ಎಂದೇ ಕರೆಸಿಕೊಳ್ಳುವ ಉಡುಪಿಯ ಹೆಸರಿನ ಮೂಲ ತುಳುವಿನ ಒಡಿಪುವಿನಿಂದ ಬಂದಿದೆ ಎಂದು ನಂಬಲಾಗಿದೆ. ಮಧ್ವಾಚಾರ್ಯರು ಸ್ಥಾಪಿಸಿದ ಕೃಷ್ಣ ಮಂದಿರ ಹಾಗೂ ಕೃಷ್ಣ ಮಠ ಇಲ್ಲಿನ ಪ್ರಮುಖ ಆಕರ್ಷಣೆಗಳಾಗಿದ್ದು, ಮಣಿಪಾಲ, ಕಾಪು, ಮಲ್ಪೆ ಇತ್ಯಾದಿ ಸ್ಥಳಗಳು ಪ್ರಸಿದ್ಧ ಪ್ರವಾಸಿ ತಾಣಗಳಾಗಿವೆ. ಒಂಬತ್ತನೇ ಜಿಲ್ಲೆ ಚಾಮರಾಜನಗರ. ಜನಪದ ಕಲೆಗಳ ತವರೂರು, ಕರ್ನಾಟಕದ ದಕ್ಷಿಣದ ಕಡೆಯ ಜಿಲ್ಲೆ ಚಾಮರಾಜನಗರದ ಮೊದಲ ಹೆಸರು ಶ್ರೀ ಹರಿಕೊಟ್ಟಾರ. ನಂತರ ಚಾಮರಾಜ ಒಡೆಯರ್ರವರು ಇಲ್ಲಿ ಜನಿಸಿದ ಕಾರಣ ಅವರ ಹೆಸರನ್ನೇ ಈ ಜಿಲ್ಲೆಗೆ ಮರುನಾಮಕರಣ ಮಾಡಲಾಯಿತು. ಮಲೆ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇನ್ನಿತರ ತಾಣಗಳು ಇಲ್ಲಿನ ಪ್ರಮುಖ ಆಕರ್ಷಣೆಗಳಾಗಿವೆ. 10ನೇ ಜಿಲ್ಲೆ ಶಿವಮೊಗ್ಗ. ಮಲೆನಾಡ ಹೆಬ್ಬಾಗಿಲು, ಕರ್ನಾಟಕದ ಅನ್ನದ ಬಟ್ಟಲು ಎಂದೇ ಕರೆಸಿಕೊಳ್ಳುವ ಶಿವಮೊಗ್ಗ ಜಿಲ್ಲೆಯಲ್ಲಿ ಏಷ್ಯಾದ ಅತಿದೊಡ್ಡ ಜಲಪಾತವಾಗಿರುವ ಜೋಗ ಜಲಪಾತ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ, ಆಗುಂಬೆ ಇನ್ನಿತರ ಪ್ರಮುಖ ಪ್ರವಾಸಿ ತಾಣಗಳು ನೆಲೆಗೊಂಡಿವೆ. ಕುವೆಂಪುರವರಂತಹ ಮಹಾನ್ ಸಾಹಿತಿಗಳು ಕೂಡ ಇದೇ ಜಿಲ್ಲೆಯವರಾಗಿದ್ದಾರೆ. 11ನೇ ಜಿಲ್ಲೆ ಚಿಕ್ಕಮಗಳೂರು. ಕಾಫಿನಾಡು ಎಂದು ಹೆಸರಾಗಿರುವ ಚಿಕ್ಕಮಗಳೂರು ಜಿಲ್ಲೆ ದೇಶದಲ್ಲಿಯೇ ಮೊದಲು ಕಾಫಿಯನ್ನು ಉತ್ಪಾದಿಸಿದ ಜಿಲ್ಲೆಯಾಗಿದ್ದು, ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಕೆಮ್ಮಣ್ಣುಗುಂಡಿ ಇನ್ನಿತರ ಪ್ರವಾಸಿ ತಾಣಗಳಲ್ಲದೆ ಶೃಂಗೇರಿ, ಹೊರನಾಡು, ಕಳಸ ಇನ್ನಿತರ ಧಾರ್ಮಿಕ ಕ್ಷೇತ್ರಗಳು ಕೂಡ ಈ ಜಿಲ್ಲೆಯಲ್ಲಿವೆ. 12ನೇ ಜಿಲ್ಲೆ ಬೆಂಗಳೂರು ನಗರ. ಉದ್ಯಾನ ನಗರಿ, ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಸಿಕೊಳ್ಳುವ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಾಡಪ್ರಭು ಕೆಂಪೇಗೌಡರಿಂದ ಸ್ಥಾಪನೆಯಾದ ನಗರ. ಬೆಂಗಳೂರು ನಗರ ಇಸ್ರೋದ ಕೇಂದ್ರ ಕಚೇರಿಯನ್ನು ಹೊಂದಿದ್ದು, Vidhana Soudha, high court, Lalbagh, Cubbon park ಇನ್ನಿತರ ಸ್ಥಳಗಳು ಇಲ್ಲಿನ ಪ್ರಮುಖ ಆಕರ್ಷಣಾ ಕೇಂದ್ರಗಳಾಗಿವೆ. 13ನೇ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ. 1986ರಲ್ಲಿ ಬೆಂಗಳೂರು ಜಿಲ್ಲೆಯನ್ನು ಬೆಂಗಳೂರು ನಗರ ಹಾಗೂ ಬೆಂಗಳೂರು ಗ್ರಾಮಾಂತರ ಎಂದು ಎರಡು ಜಿಲ್ಲೆಗಳಾಗಿ ವಿಂಗಡಿಸಲಾಯಿತು. ಇಲ್ಲಿನ ದೇವನಹಳ್ಳಿಯ ಬಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. 14ನೇ ಜಿಲ್ಲೆ ಬೆಳಗಾವಿ. ಕರ್ನಾಟಕದ ಅತಿದೊಡ್ಡ ಜಿಲ್ಲೆ ಕುಂದಾನಗರಿ ಬೆಳಗಾವಿಯ ಮೂಲ ಹೆಸರು ವೇಣುಗ್ರಾಮ.
ಈ ಜಿಲ್ಲೆ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣರಂತಹ ಕೆಚ್ಚೆದೆಯ ವೀರರಿಗೆ ಜನ್ಮ ಕೊಟ್ಟ ನಾಡಾಗಿದೆ. 15ನೇ ಜಿಲ್ಲೆ ಕಲಬುರಗಿ. ಶರಣರ ನಾಡು, ತೊಗರಿ ಕಣಜ ಕಲಬುರಗಿ ಜಿಲ್ಲೆ ಐತಿಹಾಸಿಕವಾಗಿ ಮಹತ್ತರವಾದ ಸ್ಥಾನ ಪಡೆದಿದ್ದು, ಈ ಜಿಲ್ಲೆಯ ಸನ್ನತಿಯಲ್ಲಿ ಅಶೋಕನ ಕಾಲದ ಶಾಸನಗಳು ದೊರಕಿವೆ. 16ನೇ ಜಿಲ್ಲೆ ಬೀದರ್. ಸೂಫಿ ಸಂತರ ನಾಡು ಬೀದರ್ ಜಿಲ್ಲೆ ಕರ್ನಾಟಕದ ಉತ್ತರ ಭಾಗದ ತುತ್ತ ತುದಿಯ ಜಿಲ್ಲೆಯಾಗಿರೋದ್ರಿಂದ ಈ ಜಿಲ್ಲೆಯನ್ನು ಕರ್ನಾಟಕದ ಕಿರೀಟ ಎಂತಲೂ ಕೂಡ ಕರೆಯಲಾಗುತ್ತದೆ. ಈ ಜಿಲ್ಲೆಗೆ ಬೀದರ್ ಎಂಬ ಹೆಸರು ಬಿದಿರಿನಿಂದ ಬಂದಿದೆ ಎಂದು ನಂಬಲಾಗಿದ್ದು, ಬಿದಿರೂರು, ಬಿದಿರೆ ಕಾಲಾನಂತರ ಬೀದರ್ ಎಂದಾಗಿರಬಹುದು ಎಂದು ಊಹಿಸಲಾಗಿದೆ. ಬೀದರ್ ಕೋಟೆ ಇಲ್ಲಿನ ಪ್ರಮುಖ ಆಕರ್ಷಣೆ. 17ನೇ ಜಿಲ್ಲೆ ವಿಜಯಪುರ. ಗುಮ್ಮಟ ನಗರಿ, ಕರ್ನಾಟಕದ ಪಂಜಾಬ್ ಎಂದು ಕರೆಸಿಕೊಳ್ಳುವ ವಿಜಯಪುರದ ಮೂಲ ಹೆಸರು ಬಿಜ್ಜನಹಳ್ಳಿ. ಇದು ಬಸವಣ್ಣನವರ ಜನ್ಮಸ್ಥಳ ಕೂಡ ಹೌದು. ಗೋಳಗುಮ್ಮಟ, ಆಲಮಟ್ಟಿ ಅಣೆಕಟ್ಟು ಈ ಜಿಲ್ಲೆಯ ಪ್ರಮುಖ ಆಕರ್ಷಣೆಗಳಾಗಿವೆ. 18ನೇ ಜಿಲ್ಲೆ ಬಳ್ಳಾರಿ. ಗಣಿಗಾರಿಕೆಗೆ ಹೆಸರಾಗಿರುವ ಬಳ್ಳಾರಿಯನ್ನು ಗಣಿನಾಡು ಎಂತಲೇ ಕರೆಯಲಾಗುತ್ತದೆ. ಕರ್ನಾಟಕದಲ್ಲಿ ವಿಮಾನ ಸಂಪರ್ಕ ಪಡೆದ ಪ್ರಥಮ ಜಿಲ್ಲೆ ಬಳ್ಳಾರಿ. ದರೋಜಿ ಕರಡಿಧಾಮ ಈ ಜಿಲ್ಲೆಯ ಪ್ರಮುಖ ಆಕರ್ಷಣೆ. 19ನೇ ಜಿಲ್ಲೆ ರಾಯಚೂರು. ಎಡದೊರೆ ನಾಡು ರಾಯಚೂರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಉಷ್ಣವಿದ್ಯುತ್ ಉತ್ಪಾದಿಸುವ ಜಿಲ್ಲೆಯಾಗಿದ್ದು, ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಹಟ್ಟಿ ಚಿನ್ನದ ಗಣಿ ಕೂಡ ಈ ಜಿಲ್ಲೆಗೆ ಸೇರಿದೆ. ಅಲ್ಲದೆ ಐತಿಹಾಸಿಕವಾಗಿ ಕೂಡ ಈ ಜಿಲ್ಲೆ ಮಹತ್ವವಾದ ಸ್ಥಾನ ಪಡೆದಿದ್ದು, ಇಲ್ಲಿನ ಮಸ್ಕಿಯಲ್ಲಿ ಅಶೋಕನ ಕಾಲಕ್ಕೆ ಸೇರಿದ ಶಾಸನಗಳು ದೊರೆತಿವೆ. 20ನೇ ಜಿಲ್ಲೆ ಗದಗ. ಮುದ್ರಣ ನಗರಿ ಎಂದು ಕರೆಸಿಕೊಳ್ಳುವ ಗದಗ ಜಿಲ್ಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯ ಹಾಗೂ ಮಾಗಡಿ ಪಕ್ಷಿಧಾಮಗಳು ನೆಲೆಗೊಂಡಿವೆ. 21ನೇ ಜಿಲ್ಲೆ ಬಾಗಲಕೋಟೆ. ಕೋಟೆನಾಡು ಎಂದೇ ಕರೆಸಿಕೊಳ್ಳುವ ಬಾಗಲಕೋಟೆ ಜಿಲ್ಲೆಗೆ ಸೇರಿರುವ ನವನಗರ ಕರ್ನಾಟಕದ ಮೊದಲ ಯೋಜಿತ ನಗರವಾಗಿದೆ. ಅಲ್ಲದೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನಂತಹ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣಗಳು ಈ ಜಿಲ್ಲೆಯಲ್ಲಿವೆ. 22ನೇ ಜಿಲ್ಲೆ ಧಾರವಾಡ. ಪೇಡಾನಗರಿ ಎಂದೇ ಕರೆಸಿಕೊಳ್ಳುವ ಧಾರವಾಡದಲ್ಲಿ 2008ರ ಜುಲೈ 4ರಂದು ಹೈಕೋರ್ಟ್ ಪೀಠ ಸ್ಥಾಪನೆ ಮಾಡಲಾಗಿದೆ. ಅಲ್ಲದೆ ಕೃಷಿ ವಿಶ್ವವಿದ್ಯಾನಿಲಯ ಕೂಡ ಈ ಜಿಲ್ಲೆಯಲ್ಲಿದ್ದು, ದ. ರಾ. ಬೇಂದ್ರೆಯವರಂತಹ ಮಹಾನ್ ಸಾಹಿತಿಗಳು ಕೂಡ ಇದೇ ಜಿಲ್ಲೆಯವರಾಗಿದ್ದಾರೆ. 23ನೇ ಜಿಲ್ಲೆ ಹಾವೇರಿ. ಏಲಕ್ಕಿ ನಗರಿ ಹಾವೇರಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ಜಿಲ್ಲೆ. ಅತಿ ಹೆಚ್ಚು ಹತ್ತಿ ಬೆಳೆಯುವ ಜಿಲ್ಲೆಯಾಗಿರುವುದಲ್ಲದೆ ಏಲಕ್ಕಿ ಮತ್ತು ಬ್ಯಾಡಗಿ ಮೆಣಸಿನಕಾಯಿ ಉತ್ಪಾದನೆಗೆ ಪ್ರಸಿದ್ಧಿ ಪಡೆದಿದೆ. ಅಲ್ಲದೆ ಸರ್ವಜ್ಞ, ಕನಕದಾಸರಂತಹ ಮಹಾನ್ ವ್ಯಕ್ತಿಗಳು ಕೂಡ ಇದೇ ಜಿಲ್ಲೆಯವರಾಗಿದ್ದಾರೆ. 24ನೇ ಜಿಲ್ಲೆ ಕೊಪ್ಪಳ. ಜೈನಕಾಶಿ, ಭತ್ತದ ನಾಡು ಎಂದು ಹೆಸರಾಗಿರುವ ಕೊಪ್ಪಳ ಜಿಲ್ಲೆಯಲ್ಲಿ ಆಂಜನೇಯನ ಜನ್ಮಸ್ಥಳ ಎಂದು ನಂಬಲಾಗಿರುವ ಅಂಜನಾದ್ರಿ ಬೆಟ್ಟ ಹಾಗೂ ಗವಿಮಠಗಳು ನೆಲೆಗೊಂಡಿವೆ. 25ನೇ ಜಿಲ್ಲೆ ಚಿತ್ರದುರ್ಗ. ದುರ್ಗದ ನಾಡು ಎಂದೇ ಪ್ರಸಿದ್ಧಿ ಪಡೆದಿರುವ ಚಿತ್ರದುರ್ಗದ ಏಳು ಸುತ್ತಿನ ಕಲ್ಲಿನ ಕೋಟೆ ಹಾಗೂ ವೀರವನಿತೆ ಒನಕೆ ಓಬವ್ವನ ಸಾಹಸಗಾಥೆ ಕರ್ನಾಟಕದಲ್ಲಿ ಚಿರಪರಿಚಿತ. ಅಲ್ಲದೆ ಈ ಜಿಲ್ಲೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ತಾಮ್ರ ಉತ್ಪಾದಿಸುವ ಜಿಲ್ಲೆ ಕೂಡ ಹೌದು. 26ನೇ ಜಿಲ್ಲೆ ಯಾದಗಿರಿ. ಬೆಟ್ಟಗುಡ್ಡಗಳಿಂದ ಕೂಡಿದ ಈ ನಾಡನ್ನು ಯಾದವರು ಆಳ್ವಿಕೆ ನಡೆಸ್ತಾ ಇದ್ದಂತಹ ಕಾರಣದಿಂದ ಈ ಜಿಲ್ಲೆಗೆ ಯಾದಗಿರಿ ಎಂಬ ಹೆಸರು ಬಂದಿದೆ. ಈ ಜಿಲ್ಲೆಯನ್ನು ಗಿರಿನಾಡು ಎಂತಲೇ ಕರೆಯಲಾಗುತ್ತದೆ. ಇಲ್ಲಿನ ಶಹಾಪುರ ಬಳಿಯ ಮಲಗಿರುವ ಬುದ್ಧನ ಆಕೃತಿಯನ್ನು ಹೋಲುವ ಬೆಟ್ಟ ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ಅಲ್ಲದೆ ಈ ಜಿಲ್ಲೆಯ ಗೋಗಿಯಲ್ಲಿ ಯುರೇನಿಯಂ ನಿಕ್ಷೇಪ ಪತ್ತೆಯಾಗಿದೆ. 27ನೇ ಜಿಲ್ಲೆ ಕೋಲಾರ. ಚಿನ್ನದ ನಾಡು ಕೋಲಾರದ ಮೊದಲ ಹೆಸರು ಕುವಲಾಲಪುರ. ಕಲ್ಲಿನ ಕೆತ್ತನೆಯ ಶಿಲ್ಪಕಲೆಗೆ ಹೆಸರಾದ ಶಿವಾರಪಟ್ಟಣ ಈ ಜಿಲ್ಲೆಯಲ್ಲಿದೆ. ಅಲ್ಲದೆ ಕರ್ನಾಟಕದ ಮೊಟ್ಟಮೊದಲ ಮುಖ್ಯಮಂತ್ರಿಯವರಾದ ಕೆ.ಸಿ. ರೆಡ್ಡಿಯವರು ಈ ಜಿಲ್ಲೆಯವರಾಗಿದ್ದಾರೆ. 28ನೇ ಜಿಲ್ಲೆ ದಾವಣಗೆರೆ. ಜವಳಿ ಉದ್ಯಮಕ್ಕೆ ಹೆಸರಾಗಿದ್ದಂತಹ ದಾವಣಗೆರೆ ಜಿಲ್ಲೆಯನ್ನು ಈ ಕಾರಣದಿಂದಲೇ ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗುತ್ತದೆ. ಅಲ್ಲದೆ ದಾವಣಗೆರೆ ಬೆಣ್ಣೆ ದೋಸೆಯು ಕೂಡ ಪ್ರಸಿದ್ಧಿ ಪಡೆದಿರೋದ್ರಿಂದ ಇದನ್ನು ಬೆಣ್ಣೆ ನಗರಿ ಅಂತಲೂ ಕೂಡ ಕರೆಯಲಾಗುತ್ತದೆ. 29ನೇ ಜಿಲ್ಲೆ ತುಮಕೂರು. ಕಲ್ಪತರು ನಾಡು ತುಮಕೂರಿನ ಮೊದಲ ಹೆಸರು ತುಮ್ಮೆಗೂರು. ಇದು ಅತಿ ಹೆಚ್ಚು ಕೆಂಪು ಮಣ್ಣನ್ನು ಹೊಂದಿದ್ದು, ಈ ಜಿಲ್ಲೆಗೆ ಸೇರಿರುವ ಮಧುಗಿರಿ ಬೆಟ್ಟ ಏಷ್ಯಾ ಖಂಡದ ಎರಡನೇ ಅತಿದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಅಲ್ಲದೆ ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಸಿದ್ಧಗಂಗಾ ಮಠ ಮತ್ತು ಸಿದ್ಧರು ಯೋಗಿಗಳು ವಾಸಿಸುವ ಸಿದ್ಧರ ಬೆಟ್ಟ ಈ ಜಿಲ್ಲೆಯ ಪ್ರಮುಖ ಆಕರ್ಷಣೆಗಳಾಗಿವೆ. 30ನೇ ಜಿಲ್ಲೆ ಚಿಕ್ಕಬಳ್ಳಾಪುರ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯನವರ ತವರು ಜಿಲ್ಲೆ ಈ ಚಿಕ್ಕಬಳ್ಳಾಪುರ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಹೆಸರಾಗಿರುವ ವಿದುರಾಶ್ವತ್ಥ, ಅಲ್ಲದೆ ಪ್ರವಾಸಿಗರ ಸ್ವರ್ಗ ನಂದಿ ಹಿಲ್ಸ್ ಕೂಡ ಈ ಜಿಲ್ಲೆಗೆ ಸೇರಿವೆ. 31ನೇ ಜಿಲ್ಲೆ ವಿಜಯನಗರ. ವಿಜಯನಗರ ಸಾಮ್ರಾಜ್ಯದ ಹಿಂದಿನ ರಾಜಧಾನಿ ಈ ವಿಜಯನಗರ ಕರ್ನಾಟಕದ 31ನೇ ಜಿಲ್ಲೆಯಾಗಿದೆ. ಹಂಪಿಯ ವಿರೂಪಾಕ್ಷ ದೇವಾಲಯ, ಕಲ್ಲಿನ ರಥ, ನವರಾತ್ರಿ ದಿಬ್ಬ ಹಾಗೂ ತುಂಗಭದ್ರಾ ಜಲಾಶಯ ಇನ್ನಿತರ ಸ್ಥಳಗಳು ಈ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣಗಳಾಗಿವೆ. ಸ್ನೇಹಿತರೆ, ಕರ್ನಾಟಕದ ಜಿಲ್ಲೆಗಳ ಕುರಿತು ನಾವು ಎಷ್ಟು ಹೇಳಿದರೂ ಕೂಡ ಅದು ಕಡಿಮೆಯೇ. ಹಾಗಾಗಿ ಈ ವಿಡಿಯೋದಲ್ಲಿನ ಯಾವುದೇ ಮಾಹಿತಿಗಳು ತಪ್ಪಾಗಿದ್ದರೆ ಅಥವಾ ಯಾವುದಾದರೂ ಮಹತ್ವದ ವಿಚಾರಗಳು ಬಿಟ್ಟು ಹೋಗಿದರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.